Akashvani Madikeri. Yuvavani.
ಯುವ ಸ್ನೇಹಿತರೆ, ಇವತ್ತಿನ ಯುವವಾಣಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೆ ಆತ್ಮೀಯವಾದಂತಹ ಸ್ವಾಗತ, ಸುಸ್ವಾಗತ. ಯುವ ಸ್ನೇಹಿತರೆ, ಕಳೆದ ಭಾನುವಾರ ಅಂದರೆ ಜನವರಿ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಸಂಜೆ ಐದು ಗಂಟೆಗೆ ಮೂಡಿಬಂದಂತಹ ಯುವವಾಣಿ ಕಾರ್ಯಕ್ರಮದಲ್ಲಿ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದಲ್ಲಿ ಏನೆಲ್ಲ ವಿಷಯಗಳಿದೆ ಅನ್ನೋದನ್ನು ನಾವು ತಿಳ್ಕೊಂಡ್ವಿ. ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಮಾನ್ಯ ಉಪಕುಲಪತಿಗಳಾದ ಡಾಕ್ಟರ್ ಶರಣಪ್ಪ ವೈಜಿನಾಥ್ ಹಲಸೆಯವರು ಸಾಕಷ್ಟು ಮಾಹಿತಿಯನ್ನು ವಿವರವಾಗಿ ನಮಗೆ ಉದಾಹರಣೆ ಸಮೇತ ಕೊಟ್ಟಿದ್ದಾರೆ. ಯುವ ಸಮೂಹಕ್ಕೆ ಕಿವಿ ಮಾತುಗಳ ಸರಮಾಲೆಯನ್ನು ಅವರು ನೀಡಿದ್ದಾರೆ ಕಳೆದ ಯುವವಾಣಿ ಕಾರ್ಯಕ್ರಮದಲ್ಲಿ. ಯಾವೆಲ್ಲ ವಿಷಯಗಳು ಹಾಗಾದರೆ ಮತ್ತೊಮ್ಮೆ ನಾವು ಸ್ಮರಿಸೋಣ, ನೆನಪಿಸ್ಕೊಳ್ಳೋಣ. ಓದಿನ ಬಗ್ಗೆ ಪ್ರಪ್ರಥಮವಾಗಿ ಅವರು ಹೇಳಿದರು, ಓದು ಪ್ರತಿಯೊಬ್ಬರಿಗೂ ಕೂಡ ಅಗತ್ಯ ಅಂತ. ಹೌದಲ್ವಾ? ನಾವು ನೀವು ಚರ್ಚೆ ಮಾಡೋದಾದರೆ, ಯೋಚನೆ ಮಾಡೋದಾದರೆ ಓದಿನಿಂದ ಅದೆಷ್ಟು ಲಾಭ ಇದೆ. ಶಿಸ್ತಿನಿಂದ ಜೀವನವನ್ನು ನಡೆಸಬಹುದು. ಓದಿನಿಂದ, ವಿದ್ಯೆಯಿಂದ ನಮಗೆ ವಿವೇಕ ಬರುತ್ತೆ. ಯಾರ ಬಳಿ ಹೇಗೆ ನಡ್ಕೊಳ್ಬೇಕು, ನಾವು ಏನು ಮಾಡಬೇಕು, ಪ್ರಜ್ಞಾವಂತಿಕೆಯನ್ನು ನಾವು ಬೆಳೆಸ್ಕೊಳ್ಬಹುದು. ಇನ್ನು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಪ್ರಾದೇಶಿಕ ಕೇಂದ್ರ ಮಡಿಕೇರಿ, ಇಲ್ಲಿ ನಮಗೆ ಪ್ರವೇಶಾತಿಯನ್ನು ಹೇಗೆ ಪಡಿಬೇಕು, ಯಾರನ್ನು ಸಂಪರ್ಕ ಮಾಡಬೇಕು, ಬೋಧನಾ ಶುಲ್ಕ ಏನಿದೆ, ರಿಯಾಯಿತಿಯ ಬಗ್ಗೆ ಕೂಡ ಹೇಳಿದ್ರು. ದಿವ್ಯಾಂಗರಿಗಾಗಬಹುದು, ಟ್ರಾನ್ಸ್ಜೆಂಡರ್ ಅವ್ರಿಗಾಗಿರಬಹುದು, ಮತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ವಿವರ ಕೂಡ ಹೇಳಿದ್ರು. ಇನ್ನು ಓದನ್ನು ಅರ್ಧದಲ್ಲೇ ಕಡಿತಗೊಳಿಸಿದ್ದು ಉದ್ಯೋಗ ಮಾಡ್ತಾ ಇದ್ದರೆ ಅವರಿಗೆ ಇಚ್ಛಾಶಕ್ತಿ ಇದ್ದಂತಹ ಸಂದರ್ಭದಲ್ಲಿ ಶಿಕ್ಷಣವನ್ನು ಮುಂದುವರಿಸಬಹುದು ಅಂತ ಕೂಡ ಅವರು ಹೇಳಿದರು. ಇನ್ನು ಸಾಮಾನ್ಯವಾಗಿ ನಾವು ತಿಳ್ಕೊಂಡಿದ್ದೀವಿ, ಆದರೂ ಕೂಡ ಮತ್ತೊಮ್ಮೆ ಮೊಬೈಲ್ ಟಿ ವಿ ಹಾವಳಿಯ ಬಗ್ಗೆ ಹೇಳಿದ್ರು. ನೋಡಿ, ಅವರು ಉದಾಹರಣೆಯನ್ನು ಕೊಡ್ತಾರೆ. ನಮ್ಮ ವೆಹಿಕಲ್ಲನ್ನು ನಾವು ಬಳಸ್ತೀವಿ, ಅದು ಎಲ್ಲಿ ತನಕ ನಮ್ಮ ಮನೆಗೆ ಹೋಗಬೇಕು ಅಥವಾ ನಾವು ನಮ್ಮ ಕಚೇರಿಗೆ ಹೋಗಬೇಕು ಅಥವಾ ನಮ್ಮ ಉದ್ದೇಶಗಳಿಗೆ ನಾವು ಓಡಿಸ್ಬೇಕು ಅಂದಾಗ ಅಲ್ಲಿಯವರೆಗೆ ಮಾತ್ರ ಅದರ ಅಗತ್ಯ ಇರುತ್ತೆ. ಹಾಗೆಯೇ ನಮ್ಮ ಒಳ್ಳೆಯ ಉದ್ದೇಶಗಳಿಗೆ ಮೊಬೈಲನ್ನು ನಾವು ಬಳಸೋದ್ರಲ್ಲಿ ತಪ್ಪಿಲ್ಲ ಅಂತ ಹೇಳ್ತಾರೆ. ಅಮೂಲ್ಯವಾದ ಸಮಯವನ್ನು ಅನಗತ್ಯ ವಿಚಾರಗಳಿಗೆ ವ್ಯಯ ಮಾಡದೇ ಇರಲಿ ಅನ್ನೋ ಹಾಗೆ ಅವರು ಮಾಹಿತಿಯನ್ನು ಕೊಟ್ಟರು, ಪ್ರೀತಿಯಿಂದ ಸಲಹೆಗಳನ್ನು ಕೂಡ ಕೊಟ್ಟರು. ಹೌದಲ್ವಾ? ನಾವು ದಿನದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ನಮ್ಮ ಕೆಲಸ ಕಾರ್ಯಗಳಿಗೆ ಅವಧಿಗಳನ್ನು ಲೆಕ್ಕಾಚಾರ ಹಾಕೋದಾದರೆ ನಾವು ಎಷ್ಟು ಹವರ್ಸು ಮೊಬೈಲನ್ನು ಬಳಸ್ತೀವಿ ಅಥವಾ ಟಿ ವಿಯ ಮುಂದೆ ನಾವು ಕೂತ್ಕೊಳ್ತೀವಿ? ಹಾಗಾದರೆ ಆರೋಗ್ಯದ ಪರಿಸ್ಥಿತಿ ಏನು? ಮತ್ತು ನಮ್ಮನ್ನು ನಂಬಿರುವ, ನಮ್ಮನ್ನು ಪ್ರೀತಿಯಿಂದ ಅವಲಂಬಿಸಿರುವಂತಹ ಜೀವಗಳಿದ್ದಾವೆ, ಮತ್ತು ಹಿರಿಯ ಜೀವಗಳು ಕೂಡ ಇದ್ದಾವೆ. ಅವರಿಗೂ ಸಮಯವನ್ನು ಕೊಡಬೇಕು ಅನ್ನೋದು ಕೂಡ ಇದರಲ್ಲಿ ಅವ್ಯಕ್ತವಾಗಿದೆ. ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದಲ್ಲಿ ಪಿ ಎಚ್ ಡಿಯನ್ನು ನಾವು ಹೇಗೆ ಪಡಿಬೇಕು ಅನ್ನೋದು ಕೂಡ ಅವರು ಮಾಹಿತಿಯನ್ನು ಕೊಟ್ಟರು. ಇನ್ನು ಇವತ್ತಿನ ಯುವವಾಣಿ ಕಾರ್ಯಕ್ರಮದಲ್ಲಿ ಮತ್ತಷ್ಟು ಸಂಗತಿಗಳನ್ನು ಅವರು ಹೇಳಿದ್ದಾರೆ. ಹಾಗಾದರೆ ಯಾವೆಲ್ಲ ವಿಷಯಗಳ ಬಗ್ಗೆ ಅವರು ಮಾಹಿತಿಯನ್ನು ಕೊಟ್ಟಿದ್ದಾರೆ ಅಂದರೆ, ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಪ್ರವೇಶಾತಿ ವಿವರವನ್ನು ನಾವು ತಿಳ್ಕೊಳ್ತಾ ಇದ್ವಿ. ಆ ಒಂದು ಸಂದರ್ಶನದ ಮುಂದುವರೆದ ಭಾಗವನ್ನು ನಾವು ಇಂದಿನ ಕಾರ್ಯಕ್ರಮದಲ್ಲಿ ಕೇಳೋಣ. ಯುವ ಸ್ನೇಹಿತರೆ, ಈ ಕಾರ್ಯಕ್ರಮದಲ್ಲಿ ಅತಿಥಿಯಾಗಿ ಭಾಗವಹಿಸಿರ್ತಕ್ಕಂಥವರು doctor Sharanappa Vaijinath Halase, Vice Chancellor, Karnataka ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ, ಮೈಸೂರು. ಬನ್ನಿ, ಮುಕ್ತ ವಿಶ್ವವಿದ್ಯಾನಿಲಯದ ಕುರಿತಾಗಿ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ. ಅಂದರೆ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ ಪ್ರಾದೇಶಿಕ ಕೇಂದ್ರ ಮಡಿಕೇರಿ, ಈ ಕುರಿತಾಗಿ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ. ಬನ್ನಿ, ಅವ್ರನ್ನ ಮಾತನಾಡಿಸೋಣ. ನಮಸ್ಕಾರ ಸರ್.
ನಮಸ್ತೆ ಮೇಡಮ್. ನಮಸ್ತೆ.
ಹಾಂ, ಇವತ್ತಿನ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ ನಮ್ಮ ಶ್ರೋತೃಗಳ ಪರವಾಗಿ sir.
Thank you, thank you madam.
ಇನ್ನು ಸರ್, ಈಗ ವಿಷಯಗಳು ಏನೆಲ್ಲ ಇದೆ ಅಂದರೆ ಪ್ರವೇಶಾತಿಯನ್ನು ಪಡೆಯುವಂತಹ ವಿಷಯಗಳು ಏನೆಲ್ಲ ಇದೆ, ಅದಕ್ಕೆ ನಾವು ಅಪಿಯರ್ ಆಗಬೇಕಾದ್ರೆ ಅಥವಾ ಸಬ್ಮಿಟ್ ಮಾಡಬೇಕಾದ್ರೆ ಅಥವಾ ಪ್ರವೇಶಾತಿಯನ್ನು ನಾವು ಪಡಿಬೇಕಾದ್ರೆ ಈಗ ಅರ್ಹತೆಗಳನ್ನು ಹೇಳಿದ್ರಿ, ಮತ್ತು ಒಂದಷ್ಟು ಮಾಹಿತಿಯನ್ನು ಯುವ ಸಮೂಹಕ್ಕೆ ಮತ್ತು ನಮ್ಮ ಸಮಾಜಕ್ಕೆ ನೀವು ಕೊಟ್ಟಿದ್ದೀರಿ.
ಹ್ಞೂ ಹ್ಞೂ ಪಡೆದುಕೊಳ್ಳಬೇಕು. ಹ್ಞೂ
ಶಿಕ್ಷಣವನ್ನು ಮುಂದುವರಿಸೋದಿಕ್ಕೆ, ಅಂದರೆ ತಮ್ಮ ಕಾಲ ಮೇಲೆ ತಾವು ನಿಂತ್ಕೊಳ್ಳುವಂಥ ಒಂದು ವಿಚಾರ ಮಾಡುವಂತಹ ಸಂದರ್ಭದಲ್ಲಿ ಶಿಕ್ಷಣ ಸಹಾಯಕ್ಕೆ ಬರುತ್ತೆ ಅನ್ನೋದು ನಿಮ್ಮ ಮಾತುಗಳಿಂದ ನಮಗೆ ಅರ್ಥ ಆಗಿದೆ, ನಮ್ಮ ಶ್ರೋತೃಗಳಿಗೆ ಅರ್ಥ ಆಗಿದೆ. ಸರ್, ಇನ್ನು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದಲ್ಲಿ ವಿವಿಧ ವಿಷಯಗಳಿಗೆ ಪ್ರವೇಶವನ್ನು ಪಡಿಬೇಕು ಅಂತ ಹೇಳಿದ್ರೆ ಕಡೆಯ ದಿನಾಂಕ ಯಾವುದಿದೆ ಸರ್? ಅದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತೀರಾ ನಮ್ಮ ಯುವ ಸ್ನೇಹಿತರಿಗೆ?
ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯದಲ್ಲಿ ಎರಡು ಸೈಕಲ್ನಲ್ಲಿ ನಾವು ಅಡ್ಮಿಷನ್ ಮಾಡ್ತೇವೆ. ಜನವರಿ ಸೈಕಲ್ಲು ಒಂದು, ಜನವರಿ ಸೈಕಲ್ನಲ್ಲಿ ಜನವರಿ ಹನ್ನೆರಡನೇ ತಾರೀಕಿನಿಂದ ಈಗ ಅಡ್ಮಿಷನನ್ನು ಪ್ರಾರಂಭ ಆಗಿದೆ, ಅದು ಮಾರ್ಚ್ ಮೂವತ್ತೊಂದರವರೆಗೆ ಇರ್ತದೆ. ಇನ್ನೊಂದು ಜುಲೈ ಸೈಕಲ್ದು ಜುಲೈ ಫಸ್ಟ್ರಿಂದ ಸ್ಟಾರ್ಟ್ ಆಗಿ ಅಕ್ಟೋಬರ್ ಮೂವತ್ತೊಂದರವರೆಗೆ ಇರ್ತದೆ. ಹೀಗಾಗಿ ವರ್ಷದಲ್ಲಿ ಎರಡು ಸೈಕಲ್ನಲ್ಲಿ ನಾವು ಮೂರು ಮೂರು ತಿಂಗಳ ಅಡ್ಮಿಷನನ್ನು ಓಪನ್ ಇಟ್ಟಿರ್ತೇವೆ. ಯಾಕಂದರೆ ನಮಗೆ ಯು ಜಿ ಸಿಯನ್ನು ಕಂಡೀಷನ್ ಹಾಕ್ತಾರೆ, ಎಷ್ಟು ಅಡ್ಮಿಷನ್ ಆಗಿದೆ, ಆ ಅಡ್ಮಿಷನ್ ಆದಂಥ ವಿದ್ಯಾರ್ಥಿಗಳನ್ನು ಸಂಖ್ಯೆ ಎಷ್ಟು, ಅವ್ರದ್ದು ಪ್ರತಿಯೊಂದು ಅವರ ಡೀಟೇಲನ್ನು ಕೊಡಬೇಕಾಗ್ತದೆ. ಅವರು ನಮ್ಗೆ ಏಪ್ರಿಲ್ ಹದಿನೈದು ಲಾಸ್ಟ್ ಡೇಟ್ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ನಮಗೆ ಟಾರ್ಗೆಟ್ ಕೊಟ್ಟಿದ್ದು ಅಡ್ಮಿಷನ್ನ ಮೂವತ್ತೊಂದು ಮಾರ್ಚ್ವರೆಗೆ ತಗೊಳ್ಳಿ, ಉಳ್ಕಿದ್ದೆಲ್ಲ ಮಾಹಿತಿಯನ್ನು ನಮಗೆ ಸಬ್ಮಿಟ್ ಮಾಡಿ ಅಂತ ಪ್ರೊಸೀಜರ್ ಇರ್ತದೆ. ಆ ಪ್ರೊಸೀಜರ್ ಪ್ರಕಾರ ನಾವು ಹದಿನೈದು ಏಪ್ರಿಲ್ ಒಳಗಾಗಿ ನಾವು ಅವರಿಗೆ ಸಬ್ಮಿಟ್ ಮಾಡ್ತೀವಿ.
ಇನ್ನು ಸರ್, ಪರೀಕ್ಷೆ ಅಂತ ಬಂದಾಗ ಎಲ್ಲ ವಿದ್ಯಾರ್ಥಿಗಳಿಗೂ ಅಂದರೆ ಒಂದೇ ಅವಧಿಯಲ್ಲಿ ಪರೀಕ್ಷೆ ಇರುತ್ತಾ?
ಜನವರಿ ಸೈಕಲ್ ವಿದ್ಯಾರ್ಥಿಗಳಿಗೆ ಅವರು ಯೂಶ್ವಲಿ ನಮ್ಮ ವಿಶ್ವವಿದ್ಯಾಲಯ ಕನ್ವೆನ್ಷನಲ್ ವಿಶ್ವವಿದ್ಯಾಲಯ ಥರನೇ ಸೆಮಿಸ್ಟರ್ ಸಿಸ್ಟಮ್ ಮಾಡಿಕೊಂಡಿದೆ. ಎರಡು ಸಾವಿರ ಇಪ್ಪತ್ತೊಂದರಿಂದ ಸೆಮಿಸ್ಟರ್ ಸಿಸ್ಟಮ್ ಅಳವಡಿಸಿದೆ. ಮೊದಲೆಲ್ಲ ಇಯರ್ ಪ್ರೋಗ್ರಾಮ್ ಇದ್ದು, ಇವರೇ ನಾವೇನು ಮಾಡ್ತೇವೆ, ಯಾವ ಸೈಕಲ್ ವಿದ್ಯಾರ್ಥಿಗಳು ಅಡ್ಮಿಷನ್ ಆಗಿದ್ದಾರೆ ಅವರು ಅಟ್ಲೀಸ್ಟ್ ಸಿಕ್ಸ್ ಮಂತ್ ಆಗಿ ಆಗಿದ ಮೇಲೆ ಅವರಿಗೆ ಎಕ್ಸಾಮನ್ನು ಕಂಡಕ್ಟ್ ಮಾಡ್ತಾ ಇರ್ತೇವೆ. ಯು ಜಿ ಸಿ ರೆಗ್ಯುಲೇಷನ್ಸ್ ಪ್ರಕಾರ ಏನಿದೆ, ಸಿಕ್ಸ್ಟೀನ್ ವೀಕ್ಸ್ ಕಂಪ್ಲೀಟ್ ಆಗಬೇಕು ಒಂದು ಸೆಮಿಸ್ಟರ್ ಕಂಪ್ಲೀಟ್ ಮಾಡಬೇಕಾದ್ರೆ. ಅವರಿಗೆ ಪಾಠ ಪ್ರವಚನ ಮಾಡಬೇಕು, ಅವರ ಅಸೈನ್ಮೆಂಟ್ ತಗೊಳ್ಬೇಕು, ಅದೆಲ್ಲ ಕಂಪ್ಲೀಟ್ ಆದಮೇಲೆ ಕಾಂಟ್ಯಾಕ್ಟ್ ಕ್ಲಾಸ್ಗಳನ್ನು ಮಾಡಬೇಕು. ಆ ಕಾಂಟ್ಯಾಕ್ಟ್ ಕ್ಲಾಸ್ ಮಾಡಬೇಕಾದ್ರೂ ನಮ್ಮ ವಿಶ್ವವಿದ್ಯಾಲಯದಿಂದ ನಾವೇನು ಮಾಡ್ತೇವೆ, ಒಂದು ಟೀಚರ್ಸಿಗೆ ಅಥವಾ ಪ್ರೊಫೆಸರ್ಸ್ಗಳಿಗೆ ನಾವೇನು ಮಾಡ್ತೇವೆ, ಮಡಿಕೇರಿಗೆ ಒಂದು ಕಾಂಟ್ಯಾಕ್ಟ್ ಕ್ಲಾಸ್ ಮಾಡಬೇಕಾದ್ರೆ ಒಂದು ರೆಗ್ಯುಲರ್ ಯೂನಿವರ್ಸಿಟಿನಲ್ಲಿ ನಲ್ವತ್ತು ಕ್ಲಾಸ್ ಮಾಡಿದ್ರೆ ನಮ್ಮಲ್ಲಿ ಅಟ್ಲೀಸ್ಟ್ ಒಂದು ಹತ್ತು ಕ್ಲಾಸ್ ಮಾಡಬೇಕಂತ ಪ್ರೊಸೀಜರ್ ಇದೆ. ಆ ಹತ್ತು ಕ್ಲಾಸ್ಗಳಿಗೆ ಎಲ್ಲರೂ ಅಡ್ಮಿಷನ್ ಯಾವಾಗ ಯಾವಾಗ ಅವರಿಗೆ ಸೌಲಭ್ಯ ಇರ್ತದೆ, ಹಾಲಿಡೇಸ್ ಇರ್ತದೆ, ಅಂಥ ಸಿಚುವೇಶನ್ ನೋಡಿಕೊಂಡು ನಮ್ಮ ಟೀಚರ್ಸ್ ಅನ್ನೋದು ಬಂದು ಆ ಭಾಗಕ್ಕೆ ಟೈಮ್ ಟೇಬಲ್ ಹಾಕಿ ಕಾಂಟ್ಯಾಕ್ಟ್ ಕ್ಲಾಸ್ ತಗೊಂಡು ಅವರಿಗೆಲ್ಲ ಅಸೈನ್ಮೆಂಟ್ ಆಲ್ರೆಡಿ ಕೊಟ್ಟಿರ್ತಾರೆ, ಅದನ್ನೇ ಎಲ್ಲ ನೋಡಿ ಅವ್ರು ಎಕ್ಸಾಮ್ ಡೇಟ್ ಹೇಳ್ತಾರೆ. ಅಂದರೆ ಸೈಕಲ್ ವೈಸ್ ಯಾವಾಗ ಅಡ್ಮಿಷನ್ ಆಗ್ತಾರೆ ಆ ಸೈಕಲ್ ಪ್ರಕಾರ ನಾವು ಎಕ್ಸಾಮು ಮಾಡ್ತೇವೆ.
ಹ್ಞೂ ಸರ್, ಈಗ ಪರೀಕ್ಷೆಗೆ ಹಾಜರಾಗೋದಕ್ಕೆ ಸಾಧ್ಯವಾಗದ ವಿದ್ಯಾರ್ಥಿಗಳಿಗೆ ಈ ಒಂದು ಪರೀಕ್ಷಾ ಶುಲ್ಕ ಮತ್ತೆ ಕಟ್ಟುವಂತಹ ಒಂದು ಸಂದರ್ಭ ಬರುತ್ತಾ?
ಹ್ಞೂ
ಒಮ್ಮೆ ಅವರು ಹಾಜರಾಗದ ಸಂದರ್ಭ ಬಂದಾಗ ಮತ್ತೆ ಅವರು ಹಾಜರಾಗಬೇಕು ಅಂತ ನೆಕ್ಸ್ಟ್ ಅವಧಿನಲ್ಲಿ ಅವರು ಹೋದಾಗ ಆ ಶುಲ್ಕ ವಿನಾಯಿತಿ ಏನಾದರೂ ಇದೆಯಾ?
ಹ್ಞೂ ಎಂಥ ವಿದ್ಯಾರ್ಥಿಗಳು ರೇರ್. ಎಕ್ಸಾಕ್ಟ್ಲಿ ಅವರು ಎಕ್ಸಾಮ್ ಕಟ್ಟಬೇಕಂತೆ ಬರ್ತಾರೆ, ಏನೋ ಅವರಿಗೆ ಯಾವುದೋ ಕಾರಣದಿಂದ ಅವರಿಗೆ ಯಾವುದೂ ಎಕ್ಸಾಮ್ ಕಟ್ಟೋದಾಗಂಗಿಲ್ಲ.
ಹ್ಞೂ
ಅಂಥ ವಿದ್ಯಾರ್ಥಿಗಳಿಗೆ ನಾವು ರಿಯಾಯಿತಿ ಕೊಟ್ಟು ಎಕ್ಸಾಮನ್ನು ಫೀಸ್ ತುಂಬಿಕೊಳ್ಳಾರ್ದೆ ಅವರಿಗೆ ಮತ್ತೆ ಎಕ್ಸಾಮ್ ಕೊಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೆವು.
ಹ್ಞೂ ಸರ್, ತಾವು ಹಿರಿಯರಾಗಿರೋದ್ರಿಂದ ಒಂದು ವಿಶೇಷವಾದಂತಹ ಪ್ರಶ್ನೆ. ಈಗ ಅಮೂಲ್ಯ ಸಮಯವನ್ನು ಮೊಬೈಲ್ ಬಳಕೆಯಲ್ಲಿ ಕಳೆದುಕೊಳ್ತಾ ಇದ್ದಾರೆ ಯುವ ಸಮೂಹ ಆಗ್ಬೋದು, ಮತ್ತು ವಿಚಾರವಂತರು, ಚಿಂತನಕಾರರು. ಕೆಲವೊಂದು ಸಂದರ್ಭಗಳಲ್ಲಿ ಇದು ವೈಯಕ್ತಿಕ ಆದರೂ ಕೂಡ ಇದರ ದುಷ್ಪರಿಣಾಮ ಸಮಾಜದ ಮೇಲೆ ಹೇಗಾಗುತ್ತೆ ಅಂತ ನೀವು ಅರ್ಥ ಮಾಡ್ಕೊಂಡಿದ್ದೀರಿ ಸರ್?
ಇದು ಆ್ಯಕ್ಚುಲಿ ನಮಗೆ ಮೊಬೈಲು ನಮ್ಮ ಅವಶ್ಯಕತೆಗೆ, ಈಗ ಟ್ರಾನ್ಸ್ಪೋರ್ಟೇಷನ್ ಸಲುವಾಗಿ ವೆಹಿಕಲ್ ಹೇಗಿದೆ ಅಲ್ಲ, ನಾವು ಹಾಗೆ ಮೊಬೈಲನ್ನು ಸಹ ಮಿತಿಯಾಗಿ ಬಳಸಬೇಕು ಮತ್ತು ನಮಗೆ ಏನು ನೆಸಸರಿ ಇದೆ, ಎಸೆನ್ಷಿಯಲ್ ಇದೆ ಅಷ್ಟಕ್ಕೆ ಬಳಸಬೇಕು. ಅದರಲ್ಲಿ ಬಹಳಷ್ಟು ಇನ್ಫಾರ್ಮೇಷನ್ ಬರ್ತವೆ, ಬಹಳಷ್ಟು ಮಾಹಿತಿಯನ್ನು ಕೊಡ್ತಾರೆ. ನಮಗೇನು ಪಾಠ ಪ್ರವಚನ ಯುವ ವಿದ್ಯಾರ್ಥಿಗಳಿಗೆ ಹೇಳ್ತಾ ಇದ್ದೀನಿ, ಎಷ್ಟು ನನಗೆ ಪಾಠ ಪ್ರವಚನ ಯಾವುದಕ್ಕೂ ಹೆಲ್ಪ್ ಆಗ್ತದೆ ಅದನ್ನು ಅವ್ರು ಯೂಸ್ ಮಾಡ್ಕೋಬೇಕು. ಮತ್ತು ಟ್ವೆಂಟಿ ಫೋರ್ ಇಂಟು ಸೆವೆನ್ ಮೊಬೈಲಿಂದ ದೂರ ಬಿಡಬೇಕು ವಿದ್ಯಾರ್ಥಿಗಳು. ಯಾಕಂದರೆ ನಮ್ಮ ಭವಿಷ್ಯವನ್ನು ನಿರ್ಮಾಣ ಮಾಡ್ಕೋಬೇಕಾದ್ರೆ ವಿದ್ಯಾರ್ಥಿಗಳಿಗೆ ಏನಾಗ್ತದೆ ಅಂದ್ರೆ ಅವರ ಭವಿಷ್ಯ ಅವರ ಕೈಯಲ್ಲಿರ್ತದೆ. ನಮ್ಮ ಭವಿಷ್ಯವನ್ನು ನಿರ್ಮಾಣ ಮಾಡ್ಕೋಬೇಕಾದ್ರೆ, ಒಳ್ಳೆಯ ಸಮಾಜವನ್ನು ನಿರ್ಮಾಣ ಮಾಡಬೇಕಾದ್ರೆ ಮೊಬೈಲ್ ಮಿತಿ ಬಳಕೆ ಮಾಡಬೇಕು, ಏನು ಹೆಲ್ಪ್ ಆಗ್ತದೆ ಅದಕ್ಕೆ ಬಳಸಬೇಕು. ಮತ್ತು ಮೊಬೈಲ್ನಲ್ಲಿ ಬೇರೆ ಬೇರೆ ಬಹಳಷ್ಟು ಕೊಡ್ತಾರೆ, ಆ ಸಂದರ್ಭದಲ್ಲಿ ನಾವು ಅದನ್ನು ಯೂಸ್ ಮಾಡಬಾರ್ದು ಅಂತಂದು ಅವ್ರು ತಿಳ್ಕೋಬೇಕು. ನಮ್ಮ ಯುವ ಪೀಳಿಗೆಗೆ ಸ್ಪೆಷಲಿ ನಾನು ಬಹಳ ಸಲ ಮೊಬೈಲು ಅಂದರೆ ನಮ್ಮಲ್ಲಿ ಕೋಚಿಂಗ್ ಕ್ಲಾಸ್ ನಡೆಸ್ತೇವೆ ನಾವು, ಫ್ರೀ ಎಜುಕೇಷನ್ ಎಲ್ಲ U P S C, I A S, I P S ಸಲುವಾಗಿ ಮತ್ತು ಬ್ಯಾಂಕ್ ಎಕ್ಸಾಮ್ ಸಲುವಾಗಿ ಎಲ್ಲ ಡಿಸ್ಟಿಕ್ನಿಂದ ವಿದ್ಯಾರ್ಥಿಗಳು ಬರ್ತಾರೆ. ಪ್ರತಿಯೊಂದು ಸೆಷನ್ಗೆ ನಲವತ್ತರಿಂದ ಐವತ್ತು ಜನ, ಐವತ್ತು ದಿವಸ ನಾವು ಕೋಚಿಂಗ್ ಕೊಡ್ತೇವೆ. ಎಲ್ಲ I A S I P S ಅವರಿಗೆ ಇನಾಗ್ರೇಷನ್ ಮಾಡ್ತೇವೆ. ಅಂಥ ಸಂದರ್ಭದಲ್ಲಿ ನಾನು ವಿದ್ಯಾರ್ಥಿಗಳಿಗೆ ಇಷ್ಟೇ ಹೇಳ್ತಿರ್ತೀನಿ ಅಂದರೆ, ಮೊಬೈಲನ್ನು ನೀವು ಟ್ವೆಂಟಿ ಫೋರ್ ಅವರ್ಸ್ನಲ್ಲಿ ಮೊಬೈಲನ್ನು ಯಾವಾಗ ಬೇಕು ಅಷ್ಟೇ ಯೂಸ್ ಮಾಡಿರಿ, ಬೇಕಾಗಲಾರ್ದಾಗೆ ಮೊಬೈಲ್ನಿಂದ ದೂರ ಇರಬೇಕು. ಮತ್ತು ನಮ್ಮ ಗುರಿ ಏನಿರಬೇಕಂದ್ರೆ ಟ್ವೆಂಟಿ ಫೋರ್ ಇಂಟು ಸೆವೆನ್ನಲ್ಲಿ ನಾನು ಎಷ್ಟು ತಾಸು ನಾವು ವಿದ್ಯಾಭ್ಯಾಸ ಮಾಡಬೇಕು, ಎಷ್ಟು ತಾಸು ಮಲ್ಕೊಳ್ಬೇಕು, ಎಷ್ಟು ತಾಸು ನಮ್ಮ ಫ್ಯೂಚರ್ಗಾಗಿ ದುಡಿಬೇಕು. ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ಮೂರು ಟೀಗಳಿವೆ, ಟ್ರೂ, ಟ್ರಸ್ಟ್, ಟ್ರೈ ಅಂತ. ಟ್ರೂ ಇರಬೇಕು ನಮ್ಮ ಕೆಲಸಕ್ಕೆ, ಟ್ರೈ ನನ್ನ ಫ್ಯೂಚರ್ಗೆ, ಟ್ರಸ್ಟ್ ಮಾಡಬೇಕು ನಂದು ಅದೃಷ್ಟಕ್ಕೆ. ಹೀಗಾಗಿ ಸ್ವಾಮಿ ವಿವೇಕಾನಂದರು ಏಳಿ ಎದ್ದೇಳಿ ಎಲ್ಲಿವರೆಗೆ ಅಂದ್ರೆ ನಿಮ್ಮ ಗುರಿ, ಮದ್ ಪ್ರತಿಯೊಂದು ಮನುಷ್ಯಗೆ ಗುರಿ ಇರಬೇಕು, ಹೈಯರ್ ಗುರಿ ಇರಬೇಕು. ನಾನು ಈಗ ಕೆ ಎಸ್ ಆಫೀಸರ್ ಆಗಿನಿ ಅಂದರೆ I S ಆಗಬೇಕು, ಪ್ರೊಫೆಸರ್ ಆದರೆ ಅಸಿಸ್ಟೆಂಟ್ ಆದರೆ ಪ್ರೊಫೆಸರ್ ಆಗಬೇಕು. ಈಗ ಸರ್ವಪಲ್ಲಿ ರಾಧಾಕೃಷ್ಣ ಅವರು ಪ್ರೊಫೆಸರ್ ಆಗಿದ್ರು, ಅವರು ಪ್ರೆಸಿಡೆಂಟ್ ಆಗಿದ್ರು. ಆ ಥರ ಸಮಾಜವನ್ನು ಒಳ್ಳೆಯ ಉತ್ತಮಗೊಳಿಸಬೇಕಾದ್ರೆ ಮೊಬೈಲನ್ನು ಕಡಿಗಿಡಬೇಕು ಮತ್ತು ವಿದ್ಯಾರ್ಥಿಗಳ ಭವಿಷ್ಯವನ್ನು ವಿಚಾರ ಮಾಡಿ ಅವರ ಫ್ಯೂಚರ್. ಈಗ ಎಸ್ಪೆಷಲಿ ನಮ್ಮ ಸಮಾಜದಲ್ಲಿ ನಮ್ಮ ಸರ್ಕಾರಗಳು ಎಷ್ಟು ಪ್ರಾಜೆಕ್ಟ್ಗಳನ್ನು ಮತ್ತು ಪ್ರಾಜೆಕ್ಟ್ ಏನಿರ್ತಾವಲ್ಲ ಅವರ ಯೋಜನೆಗಳನ್ನು, ಆ ಯೋಜನೆಗಳು ಸರ್ ಏನು ಸಮಾಜಕ್ಕೆ ಒಳ್ಳೆಯದಾಗಲಿಕ್ಕೆ ಮಾಡ್ತಾರೆ. ಆ ಯೋಜನೆಗಳನ್ನು ಇಂಪ್ಲಿಮೆಂಟ್ ಮಾಡೋದ್ರಲ್ಲಿ ತೊಂದರೆ ಆಗ್ತದೆ. ಹೀಗಾಗಿ ಆ ಯೋಜನೆಗಳನ್ನು ಇಂಪ್ಲಿಮೆಂಟ್ ಮಾಡೋರು ಯಾರು? ಯುವ ಪೀಳಿಗೆಗಳು.
ಈ ಯುವ ಪೀಳಿಗೆಗಳಿಗೆ ಸಮಾಜವನ್ನು ಸದೃಢವಾಗಿ ಬೆಳೆಸಬೇಕಾದ್ರೆ ಯುವ ಪೀಳಿಗೆಗಳನ್ನ ಒಂದು ನೆನ್ಪಿಟ್ಕೊಳ್ಬೇಕು, ಅರಿವೇ ಗುರು ಅಂತ. ಧಾರವಾಡ ವಿಶ್ವವಿದ್ಯಾಲಯದಲ್ಲಿ ಒಂದು ಅದರದ ಲೋಗೋನಲ್ಲಿ ಬರೆದಿದ್ದಾರೆ, ಏನು ಅರಿವೇ ಗುರು ಅಂತ. ಅಂದರೆ ನಮ್ಮಲ್ಲಿ ಅರಿವೇ ಇದ್ದರೆ ಅದು ಗುರುನೇ ಇರ್ತದೆ. ನಾವು ಸಮಾಜವನ್ನು ಒಳ್ಳೆ ರೀತಿಯಿಂದ ರಾಮರಾಜ್ಯವನ್ನು ಮಾಡಬೇಕಾದ್ರೆ ಹೆಣ್ಮಕ್ಕಳಾಗಲಿ ಮತ್ತು ಎಲ್ಲರೂ ರಾತ್ರಿ ಹಗಲು ಕೆಲಸ ಮಾಡಬೇಕಾದ್ರೆ ನಾವು ನಮ್ಮ ಅರಿವೇ ನಮ್ಮಲ್ಲಿ ಗುರು ಇರ್ತಾನೆ. ನಾವು ಅರಿವೇ ಅಂದರೆ ತಿಳ್ಕೊಂಡು ಸಮಾಜದಲ್ಲಿ ನಡಿಬೇಕು ಅಂತ. ಯುವ ಪೀಳಿಗೆ ಸಂದೇಶ ಏನಿದೆ ಅಂದರೆ ಸಮಾಜವನ್ನು ರಾಮರಾಜ್ಯವಾಗಿ ಗಾಂಧೀಜಿ ಹೇಳಿದಂಥದ್ದು ಮತ್ತು ಬಸವಣ್ಣ ಹೇಳಿದರು ಯಾವಾಗ ಅಂದರೆ ಹನ್ನೆರಡನೇ ಶತಮಾನದಲ್ಲಿ, ದಯವಿಲ್ಲದ ಧರ್ಮದ ಅವೋದಯ, ದಯವೇ ಬೇಕು ಸಕಲ ಪ್ರಾಣ, ದಯವೇ ಧರ್ಮದ ಮೂಲವೇ ಅದು ನಮ್ಮ ಕೂಡು ಸಂಘ. ಅಂದ್ರೆ ಯಾವುದು ಧರ್ಮ ಇಲ್ಲ. ಹಿಂದಿದಾಗ ಹೇಳ್ತಾರೆ ಮಸ್ಜಿದ್ ಮಂದಿರ್ ಅಲಗ ಹೇ ದೋನು ಕಾ ಅಲ್ಲ ಏಕಿ ಹೇ ಅಂತ. ಈ ಸಮಾಜವನ್ನು ಸದೃಢವಾಗಿ ಬೆಳೆಸಬೇಕಾದ್ರೆ ನಮ್ಮ ಸಮಾಜದಲ್ಲಿ ಎಲ್ಲರೂ ಒಟ್ಟಾಗಿರ್ಬೇಕಾದ್ರೆ, ಅಣ್ಣತಮ್ಮರು ಅಕ್ಕಂಗಿರಾಗಿ ಇರಬೇಕಾದ್ರೆ ನಮ್ಮಲ್ಲಿ ನಮ್ಮ ಅರಿವೆಯನ್ನು ನಾವು ತಿಳಿದು ನಡೆದ್ರೆ ಸಮಾಜವನ್ನು ರಾಮರಾಜ್ಯವಾಗಿ ಮಾಡಬಹುದು ಅಂತ ನನಗನ್ನಿಸ್ತದೆ. ಬಟ್ ಎಲ್ಲರಲ್ಲಿ ಆ ಭಾವನೆ ಇರಬೇಕು, ಎಲ್ಲರಲ್ಲಿ ಆ ತಿಳುವಳಿಕೆ ಇರಬೇಕು. ನಮ್ಮ ದೇಶದಲ್ಲಿ ರಿಸೋರ್ಸಸ್ ಭಾಳ ಇದೆ. ಬ್ರಿಟಿಷರು ಈಸ್ಟ್ ಇಂಡಿಯಾ ಕಂಪನಿ ಮಾಡ್ಕೊಂಡು ಬಂದು ನಮ್ಮ ದೇಶವನ್ನು ಆಳಿದ್ರು. ಇವ್ರು ಇವರೆಲ್ಲ ಯಾಕಂದರೆ ನಮ್ಮಲ್ಲಿ ಯುನಿಟಿ ಇರಲ್ದ್ರಿಂದ ನಮ್ಮನ್ನು ನಮಗೆ ಜಗಳ ಹಚ್ಚಿ, ಎಲ್ಲ ರಾಜರ ನಡುವೆ ಜಗಳ ಹಚ್ಚಿ ಅವರು ಆಳ್ಕೊಂಡು ನಮ್ಮ ಏನು ರಿಸೋರ್ಸನ್ನು ಅವರು ದೇಶಕ್ಕೆ ಒಯ್ದಿದ್ದ. ಆದರೂ ನಮ್ಮ ದೇಶವನ್ನು ಸ ಬಹಳ ಸಮೃದ್ಧಿ ಹೊಂದಿದಂಥ ದೇಶ ಮತ್ತು ಒಳ್ಳೆಯ ಜನರು ಇದ್ದಾರೆ. ಬಟ್ ನಮ್ಮಲ್ಲಿ ಏನಿದೆ ಅಂದರೆ ನಾವು ಎಲ್ಲರೂ ಒಟ್ಟಾಗಿದ್ದರೆ ನಾವು ಜಗತ್ತಿಗೆ ಒಂದು ನಮ್ಮನ್ನು ಆಗ್ತೇವೆ ಅಂತ ನನ್ನ ಆಶೆ ಇದೆ, ಆಗಬಹುದು.
ಇನ್ನು ಸರ್, ಕಡೆಯದಾಗಿ ಒಂದು ಪ್ರಶ್ನೆ. ಆರ್ಥಿಕವಾಗಿ ಸಂಕಷ್ಟದಲ್ಲಿರ್ತಕ್ಕಂಥ ಸಾಕಷ್ಟು ಮನಸ್ಸುಗಳು ನಮ್ಮ ಸಮಾಜದಲ್ಲಿದೆ. ಅನಿವಾರ್ಯವಾಗಿ ಅವರು ವಿದ್ಯಾಭ್ಯಾಸವನ್ನು ಕಡಿತ ಮಾಡಿ ಕೆಲಸಕ್ಕೆ ಹೋಗುವಂತಹ ಸಂದರ್ಭಗಳನ್ನು ಅವರು ಎದುರಿಸ್ತಾ ಇರ್ತಾರೆ. ಆದರೆ ಅವರು ಅದಕ್ಕೆ ಕಾರಣ ಆಗಿರಲ್ಲ. ಅವರ ಮನಸ್ಸಿನಲ್ಲಿ ಓದುವ ತುಡಿತ ಅಗಾಧವಾಗಿರುತ್ತೆ. ಅವರು ಗೋಲ್ಡ್ ಮೆಡಲನ್ನು ತಗೊಳ್ಬೇಕು ಅನ್ನುವಂತಹ ಕನಸನ್ನು ಇಟ್ಕೊಂಡಿರ್ತಾರೆ. ಆದರೆ ಅವರಿಗೆ ಅದನ್ನು ರೀಚ್ ಮಾಡೋದಕ್ಕೆ ತುಂಬ ಕಷ್ಟಪಡ್ತಾ ಇರ್ತಾರೆ. ಅಂತಹವರಿಗೆ ತಾವು ಹಿರಿಯರಾಗಿ ಒಂದು ಕಿವಿ ಮಾತನ್ನು ಹೇಳೋದಾದರೆ ಏನಿದೆ ಸರ್?
ಗೋಲ್ಡ್ ಮೆಡಲ್ ಅಂದರೆ ಇಚ್ಛಾಶಕ್ತಿ ಬೇಕಾಗ್ತದೆ ನಮಗೆ ಫಸ್ಟು.
ಹ್ಞೂ
ನಮ್ಮ ಮೆಂಟಲ್ ಸ್ಟೇಟಸ್ ಚೇಂಜ್ ಮಾಡ್ಕೋಬೇಕಾಗ್ತದೆ, ಹಾರ್ಡ್ ವರ್ಕ್ ಮಾಡಬೇಕಾಗ್ತದೆ.
ಹ್ಞೂ
ಮತ್ತು where there is a will there will be way ಅಂತ ಹೇಳ್ತಾರೆ.
ಹ್ಞೂ
ಅಂದರೆ ನಮ್ಮ ಎಲ್ಲಿ ನಮ್ಮ ಭಾವನೆ ಒಳ್ಳೇದಿರಬೇಕು, ನಮ್ಮ ಕೆಲಸ. ಈಗ ಆಲ್ರೆಡಿ ನಾನು ಹೇಳಿದೆ, ವಿವೇಕಾನಂದರು ಹೇಳಿದಾರೆ ಏನು, try try for the good future, true for your work, trust for your ವರ್ಕಿಗೆ trust ಮಾಡಬೇಕು ಅಂತ. ಈ ಥರ ಅವರು ಹೋದರೆ ಡೆಫಿನೆಟಾಗಿ ನಾನೇನು ಮನಸ್ಸಿನಲ್ಲಿ ಇದೆ ಅದನ್ನು ಆಗಲಿಕ್ಕೆ ಸಾಧ್ಯ ಇದೆ ಅಂತ ಅನಿಸ್ತದೆ. ದೇವರು ಇಂಥ ಅಗಾಧವನ್ನು ಶಕ್ತಿ ಕೊಟ್ಟಿದ್ದಾನೆ ಎಲ್ಲರಿಗೂ, ಎಲ್ಲರಿಗೂ, ಒಬ್ಬರಿಗೆ ಅಲ್ಲ.
ಇಂಥ ಶಕ್ತಿ ಕೊಟ್ಟಿದ್ದಾನೆ, ಅವರು ಸೂಪರ್ ಕಂಪ್ಯೂಟರ್ ಆಗ್ಬೋದು. ಯಾಕಂದರೆ ಸೂಪರ್ ಕಂಪ್ಯೂಟರ್ ತನ ನಾಲೆಜ್ ಈಗ ತಮಗೆಲ್ಲ ಗೊತ್ತಿದೆ, ಶಕುಂತಲಾ ಅವರು ಸೂಪರ್ ಕಂಪ್ಯೂಟರ್ ಥರನೇ ವರ್ಕ್ ಮಾಡಿದ್ದಾರೆ. ರೇಡಿಯಂ ಕಂಡು ಹಿಡಿದ್ರಲ್ಲ, ಅವ್ರ ಫ್ಯಾಮಿಲಿದಿಂದ ಏಳು ಜನ ನೋಬೆಲ್ ಪಾರಿತೋಷಿಕನ ಪಡ್ಕೊಂಡಿದ್ದಾರೆ. ಹಾಂ, ಪ್ರತಿಯೊಬ್ಬರಲ್ಲಿ ಅಂದರೆ ಸಸ್ಟೇನ್ ಆಗಿರಬೇಕು. ನಾವು ಈ ಗುರಿ ಇಟ್ಕೊಂಡೆ ಬರೀ ಗುರಿ ಇಟ್ಕೊಳ್ತೇವೆ, ಕೆಲಸ ಮಾಡಂಗಿಲ್ಲ ಅಂದ್ರೆ ಉಪಯೋಗ ಇಲ್ಲ. ಗುರಿ ಇಟ್ಕೊಂಡಂತೆ ನುಡಿದಂತೆ ನಡಿಬೇಕಾಗ್ತದೆ. ಎಷ್ಟೇ ತೊಂದರೆಗಳು ಬರ್ತವೆ. ಈಗ ವೈಸ್ ಚಾನ್ಸಲರ್ ಆಗಲಿಕ್ಕೆ ಅಷ್ಟು ಸರಳ ಅಲ್ಲ, ಅಥವಾ ಟೀಚರ್ ಆಗ್ಲಿಕ್ಕೂ ಸರಳ ಅಲ್ಲ. ಆ ಟೀಚರ್ ಆದಮೇಲೆ ಟೀಚರ್ ಜವಾಬ್ದಾರಿಯನ್ನು ನಿಭಾಯಿಸಿದ್ರೆ ಅವನಿಗೆ ವಿದ್ವತ್ ಬರ್ತದೆ, ಅವನು ಬುದ್ಧಿವಂತನಾಗ್ತಾನೆ ಬುದ್ಧಿವಂತನಾಗ್ತಾನೆ, ಮುಂದೆ ಅವನಿಗೆ ವಿಷನನ್ನು ಬರೀತದೆ. ನಾವು ತಮಗೆಲ್ಲ ಗೊತ್ತಿರ್ಬೋದು, ನಾನು ಒಂದು ಎಕ್ಸಾಂಪಲ್ ಹೇಳ್ತೀನಿ ಅಂಬೇಡ್ಕರ್ ಅವ್ರದ್ದು. ಸರ್ ಸಿದ್ದಪ್ಪ ಕಂಬಳಿ ಅಂತ ಹುಬ್ಳಿದವರು, ಬಾಂಬೆ ಪ್ರಾಂತ ಇರ್ತದೆ ಅವಾಗ, ಪ್ರಾಂತಗಳಿರ್ತಾವ ಅವಾಗ. ಆ ಬ್ರಿಟಿಷರ ಆಳ ಹೊತ್ತಿನಾಗ ಹತ್ತೊಂಬತ್ತು ನೂರ ಇಪ್ಪತ್ತೆರಡರಿಂದ ನಲವತ್ತೈದರವರೆಗೆ ಸಿದ್ದಪ್ಪ ಕಂಬಳಿಯವರು ಮಿನಿಸ್ಟರ್ ಆಗಿರ್ತಾರೆ ಬ್ರಿಟಿಷ್ ಸರ್ಕಾರದಲ್ಲಿ. ಅವರ ದಕ್ಷ ಆಡಳಿತವನ್ನು ನೋಡ್ಕೊಂಡು ಏನು ಮಾಡ್ತಾರೆ, ಇವರಿಗೆ ಸರ್ ಅಂತ ಬಿರುದು ಕೊಟ್ಟಿರ್ತಾರೆ. ಈ ನಮ್ಮ ದಕ್ಷಿಣ ಪ್ರಾಂತದಲ್ಲಿ ವಿಶ್ವೇಶ್ವರಯ್ಯ ಅವರಿಗೆ ಕೊಟ್ಟಿದ್ದಾರೆ, ಸಿ ವಿ ರಾಮನ್ ಅವರಿಗೆ ಕೊಟ್ಟಿರಲ್ಲ. ಬ್ರಿಟಿಷರು ಕೊಟ್ಟಂತಹ ಬಿರುದು ಸರ್ ಅಂತ. ಆ ಟೈಮಿನಲ್ಲಿ ಬಾಂಬೆ ಪ್ರಾಂತದಲ್ಲಿ ಹುಬ್ಳಿದವರಾದಂತಹ ಬಸವತತ್ವದ ಮೇಲೆ ನಡೆದಂತಹ ವ್ಯಕ್ತಿ ಸಿದ್ದಪ್ಪ ಕಂಬಳಿ. ಆವಾಗ ಬ್ರಿಟಿಷ್ ಸರ್ಕಾರದಲ್ಲಿ ಇವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೋಡಾದಲ್ಲಿ ಕೆಲಸ ಮಾಡ್ತಿರ್ತಾರೆ. ಅವರಿಗೆ ಬಾಂಬೆ ಲಾ ಕಾಲೇಜ್ನ ಲೆಕ್ಚರ್ ಆಗ್ಬೇಕಂತಿರ್ತದೆ ಆಸೆ. ಅವ್ರೇನು ಮಾಡ್ತಾರೆ, ಸಿದ್ದಪ್ಪ ಕಂಬಳಿ ಯಾರೋ ಹೇಳಿರ್ತಾರೆ ನಮ್ಮಂಥವ್ರು, ಅವರೇ ಸಿದ್ದಪ್ಪ ಕಂಬಳಿಯವರು ಬಹಳ ಸೆಕ್ಯುಲರ್ ಅದಾರೆ, ಅವರು ತಮಗೆ ಅವಕ ಅವಕಾಶ ಮಾಡಿಕೊಡ್ಬೋದು. ಬಾಂಬೆ ಲಾ ಕಾಲೇಜ್ ಅವರ ಅಂಡರ್ನಲ್ಲೇ ಇದೆ, ಲಾ ಮಿನಿಸ್ಟರ್ ಇರ್ತಾರೆ, ಕೃಷಿ ಮಿನಿಸ್ಟರ್ ಇರ್ತಾರೆ, ಎಜುಕೇಷನ್ ಮಿನಿಸ್ಟರ್ ಆಗಿರ್ತಾರೆ. ಆವಾಗ ನೀವು ಅಲ್ಲಿ ಹೋಗಿ ಅಪ್ರೋಚ್ ಮಾಡಿರಿ, ನಿಮಗೆ ಅವಕಾಶ ಮಾಡಿಕೊಡ್ಬೋದು ಅಂತ ಹೇಳ್ತಾರೆ. ಆವಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ಸಿದ್ದಪ್ಪ ಕಂಬಳಿ ಅವ್ರ ಹತ್ರ ಹೋಗಿರ್ತಾರೆ. ಹೋಗಿ ಅವರ ಪರಿಚಯ ಕಾರ್ಡನ್ನು ಕೊಟ್ಟ ತಕ್ಷಣ ಇಮಿಡಿಯೇಟ್ ಆಗಿ ಅವರೇ ಹೊರಗೆ ಬಂದು ಅಪ್ಕೊಳ್ತಾರೆ. ಅಂದರೆ ಅವರಿಗೂ ಗೊತ್ತಿರ್ತದೆ, ಅವ್ರ ಮಿನಿಸ್ಟರ್ ಇರೋದ್ರಿಂದ ಇವರು ಹೊರದೇಶಕ್ಕೆ ಹೋಗಿ ಪಾಂಡಿತ್ಯವನ್ನು ಕಲ್ಕೊಂಡಾರೆ, ಅವರು ಅನೇಕ ಡಿಗ್ರಿಗಳನ್ನು ಪಡೆದಿದ್ದಾರೆ. ಹೀಗಾಗಿ ಅವ್ರಿಗೆ ಬಂದು ಅಪ್ಕೊಂಡು ಏನು ಮಾಡ್ತಾರೆ, ಒಳಗಡೆ ಕರ್ಕೊಂಡು ಹೋಗಿ ಅತಿಥಿ ಸತ್ಕಾರ ಮಾಡಿ ಅವರಿಗೆ ಕೇಳ್ತಾರೆ ಏನು ಬೇಕು ಅಂತ. ಆವಾಗ ಮುಜುಗೂರದಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ, ಇಲ್ಲ ತಮ್ಮ ಕಾಲೇಜ್ನಲ್ಲಿ, ಲಾ ಕಾಲೇಜ್ನ ಬಾಂಬೆನಲ್ಲಿ ನನಗೊಂದು ಲೆಕ್ಚರ್ ಪೋಸ್ಟ್ ಕೊಡಿ ಅಂತಾರೆ. ಆವಾಗ ಅವರು ಹೇಳ್ತಾರೆ, ಈ ಲೆಕ್ಚರ್ ಪೋಸ್ಟ್ ಕೊಟ್ಟರೆ ನಿಮ್ಮ ಡಿಗ್ರಿಗೆ ಅವಮರ್ಯಾದೆ ಆಗ್ತದೆ, ಅದಕ್ಕೆ ನಾನು ಪ್ರೊಫೆಸರ್ ಮಾಡ್ತೀನಿ ಅಂತ ಡೈರೆಕ್ಟ್ ಅವರಿಗೆ ಪ್ರೊಫೆಸರ್ ಮಾಡ್ತಾರೆ. ಅಂದರೆ ಅಲ್ಲಿ ಸಿದ್ದಪ್ಪ ಕಂಬಳಿ ಅವರು ಏನು ನೋಡಿಲ್ಲ, ಅವ್ರದ್ದು ಕ್ವಾಲಿಟಿ ಎಜುಕೇಷನ್ನು, ಅವ್ರು ಪಡೆದಂಥ ಎಜುಕೇಷನನ್ನು ನೋಡಿ ಅವರಿಗೆ ಡೈರೆಕ್ಟ್ ಪ್ರೊಫೆಸರ್ ಮಾಡ್ತಾರೆ. ಹೀಗಾಗಿ ಎಲ್ಲ ವಿದ್ಯಾರ್ಥಿಗಳು ಸತತವಾಗಿ ದುಡಿಬೇಕಾಗ್ತದೆ. ಯಾವುದೇ ಒಂದು ಅಚೀವ್ಮೆಂಟ್ ಮಾಡಬೇಕಾದ್ರೆ ಸರಳವಾಗಿ ಬರಂಗಿಲ್ಲ. ಈಗ ನಿನ್ನೆ ಮೊನ್ನೆ ಸಂಡೇ ದಿವಸ ನಮ್ಮ ಡಾಕ್ಟರ್ ಶಿವರಾಜ್ ಪಾಟೀಲ್ ಅವರು, ಶಿವರಾಜ್ ಪಾಟೀಲ್ ಅಂತಂದು ಸುಪ್ರೀಂ ಕೋರ್ಟ್ ಜಡ್ಜು, ನಮ್ಮ ಪ್ರಾಂತದವರೇ, ರಾಯಚೂರದವರು.
ಅವ್ರದ್ದು ಒಂದು ಬಯೋಗ್ರಫಿ ಬರ್ಕೊಂಡ್ರು. ಬಯೋಗ್ರಫಿದಲ್ಲಿ ಬಂಡಿದಿಂದ ಅವರು ಸುಪ್ರೀಂ ಕೋರ್ಟು ಜಡ್ಜ್ವರೆಗೆ ಆದರು. ಅಂದರೆ ಇಡೀ ರಾತ್ರಿ ಇಡೀ ಒಂದು ಊರ್ದಿಂದ, ಅವ್ರ ಊರ್ದಿಂದ ರಾಯಚೂರಿಗೆ ಹೋಗಿ ಕಲಿಬೇಕಾದ್ರೆ ಇಡೀ ರಾತ್ರಿ ಎಲ್ಲ ಒಂದು ಬಂಡಿ ಇರ್ತದಲ್ಲ, ಎತ್ತಿನ ಬಂಡಿ, ಅದರಲ್ಲಿ ಕೂತ್ ಹೋಗಿ ಅವರ ರಾಯಚೂರ್ಗೆ ಹೋಗಿ ಕಲ್ಕೊಂಡು ಈ ಸುಪ್ರೀಂ ಕೋರ್ಟ್ ಜಡ್ಜ್ ಆಗಿ ರಿಟೈರ್ಡ್ ಆಗಿದ್ದಾರೆ. ಅಂದರೆ ಈ ಹೇಳೋ ಉದ್ದೇಶ ಏನಿದೆ ಅಂದರೆ, ನಮ್ಮಲ್ಲಿ ಇಚ್ಛಾಶಕ್ತಿ ಬೇಕು, ವಿದ್ಯಾರ್ಥಿಗಳಲ್ಲಿ ಹಾರ್ಡ್ ವರ್ಕಿಂಗ್ ಕೆಪಾಸಿಟಿ ಬೇಕು, ಹಾರ್ಡ್ ವರ್ಕ್ ಮಾಡೋ ಆಶಯ ಬೇಕು ಮತ್ತು ಸತತ ಪ್ರಯತ್ನ ಬೇಕು. ವಿವೇಕಾನಂದರು ಹೇಳ್ತಾರೆ, ಏಳಿ ಎದ್ದೇಳಿ ಎಲ್ಲಿವರೆಗೆ ಅಂದ್ರೆ ನಿಮ್ಮ ಗುರಿ ಮುಟ್ಟುವರೆಗೆ. ಗುರಿ ಏನಿರಬೇಕು? ನಾ ದೊಡ್ಡ ಮನುಷ್ಯ ಆಗಬೇಕು ಅಥವಾ ಒಳ್ಳೆ ಮನುಷ್ಯ ಆಗಬೇಕು, ಸಮಾಜದಲ್ಲಿ ಒಳ್ಳೆ ಕಾರ್ಯ ಮಾಡಬೇಕು, ನಮ್ಮದಿಂದ ನಾಲ್ಕು ಜನರಿಗೆ ಹೆಲ್ಪ್ ಆಗಬೇಕು ಅಂಥ ಭಾವನೆ ಇದ್ದಂತಹ ವ್ಯಕ್ತಿ ಡೆಫಿನೆಟ್ ಆಗಿ ಇಂದಿಲ್ಲ ನಾಳೆ ಸಮಾಜಕ್ಕೆ ಒಳ್ಳೆಯದೇ ಕೆಲಸ ಮಾಡ್ತಾನೆ, ಒಳ್ಳೆಯವನಾಗಿ ಬದುಕ್ತಾನೆ ಮತ್ತು ತಂದೆ ತಾಯಿಗಳಿಗೆ ಶ್ರೇಯಸ್ಸನ್ನು ತಂತಾನೆ, ಅವ ಎಲ್ಲಿ ಬೆಳೆದನ್ನ ಆ ಏರಿಯಾಕ್ಕೆ ಶ್ರೇಯಸ್ಸನ್ನು ಕೊಡ್ತಾನೆ ಮತ್ತು ಆ ಇನ್ಸ್ಟಿಟ್ಯೂಷನ್ಗೆ ಕೊಡ್ತಾನೆ, ನಮ್ಮ ಸಮಾಜಕ್ಕೂ ಕೊಡ್ತಾನೆ ಅಂತ ನನಗೆ ಅನಿಸ್ತದೆ, ನನ್ನ ಅನುಭವ.
ಹ್ಞೂ ಒಳ್ಳೆಯದು ಸರ್. ಇಷ್ಟು ಹೊತ್ತು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ ಪ್ರಾದೇಶಿಕ ಕೇಂದ್ರ ಮಡಿಕೇರಿ ಇಲ್ಲಿ ಪ್ರವೇಶಾತಿಯನ್ನು ಪಡೆಯಲು ಇಚ್ಛಿಸುವಂತಹ ಸಾಕಷ್ಟು ವಿದ್ಯಾರ್ಥಿಗಳಿಗೆ ಮತ್ತು ಸಾರ್ವಜನಿಕರು ಶಿಕ್ಷಣವನ್ನು ಮುಂದುವರಿಸೋದಕ್ಕೆ ಮಾಹಿತಿಯನ್ನು ಕೊಟ್ಟಿದ್ದೀರಿ. ಹೆಚ್ಚಿನ ಮಾಹಿತಿಯನ್ನು ಕೊಟ್ಟಿದ್ದಕ್ಕೆ ಆಕಾಶವಾಣಿಯ ಪರವಾಗಿ ಹಾಗೂ ಶ್ರೋತೃಗಳ ಪರವಾಗಿ ಮತ್ತು ಯುವ ಸಮೂಹದ ಪರವಾಗಿ ತಮಗೆ ತುಂಬ ಹೃದಯದ ಧನ್ಯವಾದಗಳು.
ಧನ್ಯವಾದ ಮೇಡಮ್, ಧನ್ಯವಾದ. Thank you.
ಕೇಳಿದ್ರಲ್ಲ ಯುವ ಸ್ನೇಹಿತರೆ, ಇಂದಿನ ಯುವವಾಣಿ ಕಾರ್ಯಕ್ರಮದಲ್ಲಿ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಮಾನ್ಯ ಉಪಕುಲಪತಿಗಳಾದ ಡಾಕ್ಟರ್ ಶರಣಪ್ಪ ವೈಜನಾಥ್ ಹಲಸೆ ಅವರು ವಿಶ್ವವಿದ್ಯಾನಿಲಯ ಅಂದರೆ ಮುಕ್ತ ವಿಶ್ವವಿದ್ಯಾನಿಲಯದಲ್ಲಿ ಏನೆಲ್ಲ ಸೌಲಭ್ಯಗಳಿದೆ, ಪ್ರಾದೇಶಿಕ ಕೇಂದ್ರ ಮಡಿಕೇರಿ ಇಲ್ಲಿ ಪ್ರವೇಶಾತಿಯನ್ನು ಹೇಗೆ ಪಡಿಬಹುದು, ನಮಗೆ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ ಯಾರನ್ನು ಸಂಪರ್ಕ ಮಾಡಬೇಕು, ಹಾಗೆಯೇ ಬೋಧನಾ ಶುಲ್ಕ ರಿಯಾಯಿತಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿಗಳಿಗೆ ಸರ್ಕಾರದಿಂದ ಸಿಗುವಂತಹ ಸೌಲಭ್ಯಗಳ ಬಗ್ಗೆ ಮಾಹಿತಿಯನ್ನು ಕೊಟ್ಟರು. ಅಷ್ಟೇ ಅಲ್ಲದೇ ಶಿಕ್ಷಣದ ಮಹತ್ವವನ್ನು ಅವರು ಸಂದರ್ಶನದಲ್ಲಿ ವಿವರವಾಗಿ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಕುರಿತಾಗಿ ನೈಜ ಘಟನೆಯನ್ನು ಅವರು ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಅಂದ ಹಾಗೆ ಯುವ ಸ್ನೇಹಿತರೆ, ಯುವ ಮನಸ್ಸು ಅಂದರೆ ಒಂದು ಶಕ್ತಿ. ಆ ಶಕ್ತಿಯನ್ನು ನಾವು ಸಮಾಜದ ಒಳಿತಿಗಾಗಿ ಬಳಸ್ಕೊಳ್ಳೋದು ಅತಿ ಅಗತ್ಯ. ಹಾಗೆಯೇ ಒಳ್ಳೆಯ ಜೀವನದ ಮಾರ್ಗ ಕೂಡ. ಉತ್ತಮ ಸಮಾಜವನ್ನು ನಿರ್ಮಾಣ ಮಾಡೋದಕ್ಕೆ ನಮ್ಮ ಸಹಕಾರ ಎಷ್ಟಿದೆ ಅಂದರೆ ಯುವ ಸ್ನೇಹಿತರ ಸಹಕಾರ ಎಷ್ಟಿದೆ ಅನ್ನೋದನ್ನು ಮಾನ್ಯ ಉಪಕುಲಪತಿಗಳು ಹುಮ್ಮಸ್ಸಿನಿಂದ ಉತ್ಸಾಹದಿಂದ ಮಾತುಗಳನ್ನು ಆಡಿದ್ದಾರೆ. ನಾವು ಅವರ ಮಾತುಗಳನ್ನು ಮಾರ್ಗದರ್ಶನವಾಗಿ ತೆಗೆದುಕೊಂಡು ನಮ್ಮಲ್ಲಿರುವಂತಹ ಶಕ್ತಿಯನ್ನು ಬಳಸ್ಕೊಂಡು ವ್ಯಕ್ತಿತ್ವ ವಿಕಸನದತ್ತ ಹೆಜ್ಜೆ ಹಾಕ್ತಾ ರಾಷ್ಟ್ರ ನಿರ್ಮಾಣಕ್ಕೆ ಯುವ ಶಕ್ತಿಯ ಅಗತ್ಯ ಎಷ್ಟಿದೆ ಅನ್ನೋದನ್ನು ನಾವು ತೋರಿಸ್ಕೊಡ್ಬೇಕಾಗಿದೆ, ನಮ್ಮ ಶಕ್ತಿಯನ್ನು ಬಳಸ್ಕೊಳ್ಬೇಕಾಗಿದೆ. ಯುವ ಸ್ನೇಹಿತರೆ, ಒಂದು ಮಾತಿದೆ, ಯಾರ ಮಾತಿಗೂ ನೀ ಅಂಜಬೇಡ, ಯಾರ ಆಸೆಯಂತೆಯೂ ನೀ ಇರಬೇಡ, ಯಾರನ್ನೂ ನಂಬಿ ನೀ ಬದುಕಬೇಡ, ನಿನ್ನ ಜೀವನ ನಿನಗೆ ನೀ ಮರೆಯಬೇಡ. ಹೀಗೆಂದವರು ಸ್ವಾಮಿ ವಿವೇಕಾನಂದರು. ಹೌದು, ಯಾರನ್ನೂ ನಂಬದೆ, ಯಾರಿಗೂ ಹೆದರದೆ, ಇತರರ ಆಸೆಯಂತೆ ಇರಬಾರದೆಂದರೆ ನಿನ್ನ ಜೀವನ ನಿನಗೆ, ಇದನ್ನು ನೀ ಮರೆಯಬೇಡ. ಎಂತಹ ಅರ್ಥಪೂರ್ಣ ನುಡಿ ನೋಡಿ. ಇಂತಹ ನುಡಿಗಳು ಮನಸ್ಸುಗಳನ್ನು, ಅದರಲ್ಲೂ ಯುವ ಮನಸ್ಸುಗಳನ್ನು ಎಚ್ಚರಿಸುವಂತಹ ಒಂದು ಸಂಗತಿ ಅಂತ ಹೇಳಿದ್ರೆ ತಪ್ಪಾಗಲಾರದು. ಕಳೆದ ಭಾನುವಾರ ಹಾಗೂ ಇಂದು ಎರಡೂ ಕಾರ್ಯಕ್ರಮಗಳನ್ನು ನೀವು ಸಂಪೂರ್ಣವಾಗಿ ಕೇಳಿದ್ದೀರಿ ಅಂತ ನಾವಾದರೂ ಅಂದ್ಕೊಳ್ತೀವಿ. ಅಂದ ಹಾಗೆ ಶಿಕ್ಷಣ ಅನ್ನೋದು ವಿವೇಕವನ್ನು ಹುಟ್ಟಿಸುವಂತಹ ಒಂದು ಮಾರ್ಗ. ವಿವೇಕ ಇದ್ದಲ್ಲಿ ಆನಂದ. ಈ ಮಾತಿನೊಂದಿಗೆ ಇಂದಿನ ಯುವವಾಣಿ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೀವಿ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಭಾನುವಾರ ಸಂಜೆ ಐದು ಗಂಟೆಗೆ ಯುವವಾಣಿ ಕಾರ್ಯಕ್ರಮದಲ್ಲಿ. ಕಾರ್ಯಕ್ರಮವನ್ನು ಪ್ರೀತಿಯಿಂದ ಆಲಿಸಿದ ಎಲ್ಲ ಶ್ರೋತೃಗಳಿಗೆ ಮತ್ತೊಮ್ಮೆ ನಮಸ್ಕಾರ. ಶುಭ ಸಂಜೆ.
ಯುವವಾಣಿ ಕೇಳಿದಿರಿ.
ಪ್ರಸ್ತುತಿ ಎಂ ಶಕುಂತಲಾ.
ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಪ್ರಸಾರವಾಯಿತು.